It's a nice feeling that our family is growing. It's nice that we welcome Rakshitha today. ಖುಷಿ ಇದೆ ಅವರಿಬ್ರಿಗೋಸ್ಕರ, and I hope they have a great future together. ನಾಳೆ ರಿಸೆಪ್ಷನ್ ಇದೆ, ನೀವೆಲ್ಲರೂ ಮತ್ತೆ ರಿಸೆಪ್ಷನ್ಗೆ ಬರಲೇಬೇಕು.
ಈ ಕ್ಷಣದಲ್ಲಿ ನೀವು ತುಂಬಾ ಎಮೋಷನಲ್ ಆಗಿದ್ರಿ, ಎಮೋಷನಲ್ ಆಗಿದೆ.
ಅಂದರೆ it's a great feeling. ನಾನು ಹೇಳ್ದಂಗೆ I think more than anything else ನನಗೆ ಅವನು ತುಂಬ ನಡುಗ್ತಾ ಇದ್ದ, ಅವನು ಅಷ್ಟೇ ಹೆದರೋಗ್ಬಿಟ್ಟಿದ್ದ ಅವನು. But I think Rakshitha prepared him very well, if you ask me. ಅವ್ಳು ತುಂಬ ಪೇಷಂಟ್ ಆಗಿರ್ತಾಳೆ ಅವನ ಜೊತೆ. So it's a great feeling that two people who understand each other so well, ಅವರಿಬ್ಬರು ಒಂದು ಜೀವನ ಮುಂದೆ ಚೆನ್ನಾಗಿ ಸಾಕ್ತಾರೆ.
ನಿಮ್ ಜೊತೆ ಇನ್ನೊಬ್ರು rakshitha ಸಿಕ್ಕಿದ್ದಾರೆ ಮನೆಗೆ.
ಇನ್ನೊಬ್ರು rakshitha.
ನಿಮ್ ಜೊತೆಗೆ ಇನ್ನೊಬ್ರು rakshitha ಸಿಕ್ಕಿದ್ದಾರೆ.
It's definitely, ಅಂದರೆ we are completely, ಅಂದರೆ ನನಗೆ ಆನೆಸ್ಟಾಗಿ ಕೇಳಬೇಕು ಅಂದರೆ I am very, ನಾನು ಅಷ್ಟೇ ಅಡ್ಜಸ್ಟ್ ಆಗಲ್ಲ ನಾನು, but she is very adjusting. She is a complete opposite of me, if you ask me. But ಏನಂದರೆ she is very independent girl. ಅವಳು to come to our family definitely ಅದು ಒಂದು ಖುಷಿ ವಿಚಾರ. ಆಲ್ಸೋ ಏನೋ ಆ ಮನೇಲಿ ಬರೀ ಮಮ್ಮಿ, ಸತೀಶ್ ಅಂಕಲ್ ಮತ್ತು ರಾಣಾ ಇರೋರು. It's nice that they have another person staying with them ನಾವು. ಆ್ಯಸ್ ಲಾಂಗ್ ಆ್ಯಸ್ ಅವರಿಬ್ಬರು ಖುಷಿಯಾಗಿದ್ದು ಒಂದು ಜೀವನ ಚೆನ್ನಾಗೆ ನಡೆಸ್ಕೊಂಡು ಹೋದರೆ I'll be very happy for.
ಏನ್ ಗಾಡ್ ಬ್ಲೆಸ್, ಅಂದರೆ ಇಬ್ಬರು ಒಳ್ಳೇದಾಗಲಿ. ಹೊಸ ಇದಕ್ಕೆ ಕಾಲಿಟ್ಟಿದ್ದಾರೆ, ಸೊ ದೇವ್ರು ಒಳ್ಳೇದು ಮಾಡಲಿ. ಅಂದರೆ ನಾನು ಅವ್ನು ರೇಗಿಸ್ತಾ ಇರ್ತೀನಿ, ಇವತ್ತೆಲ್ಲ ರೇಗಿಸ್ತಾ ಇದ್ದೆ. ಅವನು ತಾಳಿ ಕೈಯಲ್ಲಿ ಹಿಡ್ಕೋಬೇಕಾದ್ರೆ ಸೇಕ್ ಸೇಕ್ ಮಾಡ್ತಾ ಇದ್ದ, ಅದಕ್ಕೆ ಹೇಳ್ದೆ ನಾನು, ಅಲ್ಲೇ
ಅದಕ್ಕೆ ನಡಕ್ತಿದ್ದೀನಿ ನನಗೆ. ಮುಗೀತು ನಿಂದು, ಮುಗೀತು ಅಂತಾರೆ. ನಾನು ಈಗ ಸೈಕಲ್ ಹೋಗ್ತಾ ಇದ್ದೀನಿ.
ಅಲ್ಲ ನಮ್ದೇನು 16-17 ವರ್ಷ ಆಯಿತು, ಮುಗೀತು ಗುರು, ಇನ್ನಿನ್ ಶುರು ಆಗಿದೆ. ಸೇಮ್ ಓ 18 ವರ್ಷ, ಒಂದು ವರ್ಷ ಕಮ್ಮಿ ಹೇಳಿದ್ದೀನಿ ಸುಮ್ಮನೆ.
18 ವರ್ಷ. rakshitha ಹೆಸರು ರಾಂಗ್ ಅಂತ ಹೇಳ್ತಾ ಇದ್ದಾರೆ.
ಏ ಇಲ್ಲ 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 ಇಲ್ಲ, ದುಡ್ಡು ಮನಿ ಮನಿ rakshithaನೇ ಹೆಸರಿದೆಯಲ್ಲ, ಅದು ಯಾವತ್ತೂ ಲಕ್ಷ್ಮಿ ಇದ್ದಂಗೆ ಗುರು.
rakshitha.
ಮುಟ್ಟಿದೆಲ್ಲ ಚಿನ್ನ, ಮುಟ್ಟಿದಲ್ಲ ಅಂದರೆ ಮೈ ಮೇಲಿದೆ ಚಿನ್ನ ಅಂತಲ್ಲ, is heart ಇದೆಯಲ್ಲ ಅವರ ಹಾರ್ಟು ತುಂಬ ಒಳ್ಳೇದು. ಹಂಗೆ ಇನ್ನೊಬ್ರು ನಮ್ಮ ಫ್ಯಾಮಿಲಿಗೆ rakshitha ಎಂಟ್ರಿ ಆಗ್ಯಾರ, ನಿಜವಾಗ್ಲೂ ಅವ್ರ ಹಾರ್ಟು ತುಂಬ ಒಳ್ಳೇದು. ಆ್ಯಂಡ್ then ಇಬ್ಬರು ಚೆನ್ನಾಗಿ, ಗಾಡ್ ಬ್ಲೆಸ್, ತುಂಬ ಚೆನ್ನಾಗಿ ನಗ್ನಗ್ತಾ ಖುಷಿ ಖುಷಿಯಿಂದ ಸೊ ಹೋಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಒಂದು.
So sweet, so sweet, thank you.
ಆ್ಯಂಡ್ then ಅವನು is A hero actor. ಮತ್ತು ತಿರ್ಗಿ ಅವ್ರಿಗೆ ಎಷ್ಟು ನಾನು ಮತ್ತು ನಮ್ಮ ಮೇಡಮ್ ಮದುವೆ ಆದಾಗ ವಿಷ್ಣು ಸಾರು, ರವಿ ಸಾರು, ಅಂಬರೀಷ್ ಅಣ್ಣ ಎಲ್ಲ 3 ಜನ ತ್ರಿಮೂರ್ತಿಗಳು, 3 ಜನ ಈ ಟೈಮಲ್ಲಿ ನೆನ್ಸ್ಕೊಳ್ಳೇಬೇಕು ಅದನ್ನ.
ಮನೆಗೆ ಬಂದು ಜಯನಗರ ಮನೆಗೆ ಬಂದ್ಬಿಟ್ಟು ಕೂರಿಸಿ ಎಲ್ಲರೂ ಇದ್ದರು. ನನ್ನನ್ನು ಇವಳನ್ನ ಕೂರಿಸಿದ್ರು. ಮೂರು ಜನ ಕೂರಿಸ್ಬಿಟ್ಟು ಹೇಳಿದ್ರು, ನೋಡು ಅವನು ನೀನು ಆ್ಯಕ್ಟ್ರು, ಅವನು ಡೈರೆಕ್ಟ್ರು. ಸೊ ಓಕೆ, ಅವನು ಡೈರೆಕ್ಟ್ರು.
Ambareesh ಮಾಮ said this actually.
ಸೊ ಅವನು ಎಲ್ಲಿ ಏನೇ ಮಾಡಿದ್ರು ನಿಂಗೆ ಸಪೋರ್ಟ್ ಇರಬೇಕು. ಮನೆ ಹೊರಗಡೆ ಹೋದಾಗ ಬಿಟ್ಬಿಡು ಅವನ್ನ, ಮನೆ ಒಳಗಡೆ ಬಂದಾಗ ಹೊಸ್ಲು ದಾಟಿ ಹೋದಾಗ ಬಿಟ್ಬಿಡು.
ಹಿಂಗೆ
ಅವ್ನು ಕ್ರಿಯೇಟಿವ್, ಅವ್ನ ಪ್ರಪಂಚ, ಅದು ಸಿನಿಮಾ ಪ್ರಪಂಚ.
She's definitely not like that.
ಒಳಗೆ ಬರ್ತೀವಲ್ಲ, ಒಳಗೆ ಬಂದಾಗ ನಂದು, ನನ್ನ ಗಂಡ, ನನ್ನ ಸಂಸಾರ, ನನ್ನ ಮನೆ ಅಂತ ಇಟ್ಕೋಬೇಕು. ಯಾವತ್ತೂ ಹಿಂಗೆ ಬದುಕಬೇಕು, ಆವಾಗಲೇ ಲಾಂಗ್ ಲೈಫ್ ಕಣ್ರೆ ಅಂತ. ಅದೇ ಮಾತನ್ನು ಸೇಮ್ ಒನ್ ಆ್ಯಂಡ್ ಓನ್ಲಿ ಆ ಮೂರು ಜನ ತ್ರಿಮೂರ್ತಿಗಳು ಕೂತ್ಕೊಂಡು ಹೇಳಿದ ಮಾತನ್ನು, ಅಂಬರೀಷ್ ಅಣ್ಣ, ರವಿ ಸಾರು ಮತ್ತು ವಿಷ್ಣು ಸಾರು, ಮೂರು ಜನ ಹೇಳಿದ ಮಾತನ್ನು ಸೇಮ್ ನಾನು ಸೊ ಅದನ್ನು ರಿಪೀಟ್ ಮಾಡ್ತೀನಿ ಅವರಿಬ್ಬರಿಗೂ. ಏನಕ್ಕೆ ಅಂದರೆ ಸೊ ಅದೇ ರೀತಿ ಇಬ್ಬರು ಸಂಸಾರ ಮಾಡ್ಕೊಂಡು ಹೋಗಲಿ. ಆ್ಯಂಡ್ then ಅವನು ಆ್ಯಕ್ಟ್ರು ಹೋಗ್ತಾನೆ, ಕೆಲಸ ಮಾಡ್ತಾನೆ, ಯಾವುದೇ ಏನೋ ತೊಂದರೆ ಆಗದೆ ಖುಷಿ ಖುಷಿಯಿಂದ ಇಬ್ಬರು ಇರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎದೆ ಬಡಿತ ಜೋರಾಗಿದೆ, ಇನ್ನೇನೋ ಆಗಿದೆ, ಹೋಯ್ತು ನಿಂದು ಬಂತು ನೋಡು, ನಾಳೆಯಿಂದ ಗೊತ್ತಾಗತ್ತೆ ಅಂದು ಅಂದು ನಾನಲ್ಲಿ ನಂಗೆ ಆಗ್ತಾ ಇಲ್ಲ. ಅದು ಆಗ್ತಾ ಇಲ್ಲ ಅಂದರೆ ಮಾಡ್ತಾ ಇದ್ದೀನಿ. ಇವ್ರು ಏಯ್ ನಡುಕ್ತಿದ್ಯಲ್ಲೋ ನಡುಕ್ತಿದ್ಯೋ, ಇನ್ನೂ ಪ್ರೆಷರ್ ಆಗ್ತಾರೆ. ಅರ್ಧ ಇವರೇ ಕಟ್ಬಿಟ್ರು ಅನ್ಸುತ್ತೆ ಹಿಂದೆಯಿಂದ ಅಲ್ವಾ?
ಇಲ್ಲ ಇಲ್ಲ, ಅವನೇ ಕಟ್ಟಿದ.
ಮೋಸ್ಟ್ಲಿ ಕಟ್ಟಿರ್ತಾಳೆ, ಏ ನೀನು ಆಗಲ್ಲ ನಾನೇ ಕಟ್ಟಿರ್ತೀನಿ ಕೊಡ.
ಹೌದು, ಇವರೇ ಅರ್ಧ ಕಟ್ಟಿದ ಹಿಂದೆಯಿಂದ. ಏ ನಿನ್ಗೆ ಆಗ್ತಾ ಇಲ್ಲ ಬಿಡ, ನಿನ್ಗೆ ಆಗ್ತಾ ಇದು ಅಷ್ಟೇ, ಅದೇನೋ ಕಟ್ತಾ ಇದೆ, ಇದೇನೋ ನಡ್ತಾ ಇದೆಯಾ ನಡ್ತಾ ಇದೆ, ಇವರೇ ಕಟ್ಬಿಟ್ರು.
ಇಲ್ಲ, ಅವನೇ ಕಟ್ದ, ಅವನೇ ಕಟ್ದ.
ಆಯ್ತು ಬಿಡಪ್ಪ ಅಂತ ಏನೋ ಅದು ಏನು ನನ್ನ ಕೈ ಇಟ್ಕೋ ಸಾಕು ನಾನೇ ಕಟ್ತೀನಿ ಅಂತ. ಸೊ ಬೇಸಿಕ್ಲಿ ಅದೇ ಗೊತ್ತಿರಂಗೆ ಇವ್ರ ಹೆಸರು Rakshitha. She basically designer, fashion designer. So ನನಗೆ ಪರಿಚಯ ಆಗಿ 7 ವರ್ಷ ಆಗಿದೆ. ಫ್ರೆಂಡ್ಶಿಪ್ ಇಂದ ಶುರುವಾಗಿ ಇವಾಗ ಈ ಹಂತಕ್ಕೆ ಬಂದಿದ್ದೀವಿ, ಇಲ್ಲಿ ಕೂತಿದ್ದೀವಿ. ಬಟ್ ಗುಡ್, ಆವಾಗ ನನಗೆ ಆ್ಯಕ್ಚುಲಿ ಮೀಟ್ ಮಾಡಿದ್ವಾಗ ನಾನು ಶುರುನೇ ಮಾಡಿರಲಿಲ್ಲ, ಏಕ್ಲವ್ಯನೂ ಶುರು ಮಾಡಿರಲಿಲ್ಲ, ಇವರು ಡಿಸೈನಿಂಗ್ ಇನ್ನೂ ಶುರು ಮಾಡಿರಲಿಲ್ಲ. ಇವಾಗ ರೀಸೆಂಟಾಗಿ ಮೇ ಬಿ 4 ಇಯರ್ಸಿಂದ ಆಗಿದೆ ಡಿಸೈನಿಂಗ್ ಶುರು ಆಗ್ಬಿಟ್ಟು. ವೆರಿ ಇಂಡಿಪೆಂಡೆಂಟ್ ಬೇಸಿಕ್ಲಿ, ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ವೆರಿ ಇಂಡಿಪೆಂಡೆಂಟ್, ವೆರಿ ಅದೇ what you say confident.
Very understanding.
ಇವತ್ತಿಂದು ಎಲ್ಲರೂ ಹಂಗೆ ಇರ್ತಾರೆ ಹುಡುಗಿರು. ಆ್ಯಂಡ್ she is also ಇವತ್ತಿನ ಜನ್ರೇಷನ್ದು ಒಂದು ಹುಡುಗಿ ಅಂತ ಹೇಳ್ಬೋದು. ಕಾನ್ಫಿಡೆಂಟ್, ಇಂಡಿಪೆಂಡೆಂಟ್ ವುಮೆನ್, ಒಳ್ಳೆ ಡಿಸೈನರು. ಇನ್ನೂ ಚೆನ್ನಾಗಿ ಒಂದು ಒಳ್ಳೆ ಡಿಸೈನರ್ ಆಗಿ ತುಂಬ ಒಳ್ಳೆ ಹೆಸರು ಮಾಡಲಿ ಅಂತ ನನ್ನ ಆಸೆ.
ನಿನ್ನ ಸಿನಿಮಾಗಳೆಲ್ಲ ಅವರೇ ಡಿಸೈನ್ ಮಾಡಲಿ ಅಂತ ಆಸೆ ಅಂತ ಹೇಳು.
ಮೊದಲು ಬಟ್ಟೆ ಎಲ್ಲ ಡಿಸೈನ್ ಮಾಡಿದಾಳೆ.
ಸೊ ಅಲ್ವಾ, ಅದೇ ಅದನ್ನು ಒಪ್ಕೋಬೇಕು ಅಲ್ವಾ ಮಗನೇ?
ಮದುವೆದೆಲ್ಲ ನನ್ನ ಫುಲ್ ಬಟ್ಟೆ ಇದೆಲ್ಲ ಅವ್ರದ್ದೇ ಡಿಸೈನು, ಎಲ್ಲ ಅವರೇ ಮಾಡಿರೋದು. ನಾನೇನು ತಲೆನೇ ಕೆಡ್ಸ್ಕೊಂಡಿಲ್ಲ ಈ
Not
ಇದು ಅವ್ರದ್ದೇ ಅವ್ರದ್ದೇ, ನಂದು ಅವ್ರದ್ದೇ
ಮದುವೆ.
only Abhishek, ಅವ್ರ ಫ್ಯಾಮ್ಲಿ, ನಮ್ಮಮ್ಮ,
ಅಂತ, ನಮ್ದು ಅಂಗಡಿದು
ಅವ್ರ ಫ್ಯಾಮ್ಲಿ, ನಮ್ಮಮ್ಮ ಎಲ್ಲರದು ಇದು ಅವ್ರದ್ದು, ಅವ್ರು ಹಾಕೊಂಡಿರೋ ಬಟ್ಟೆನೂ ಅವ್ರದ್ದೇ ಡಿಸೈನು ಇದೆಲ್ಲ.
ಎವ್ರಿ ಒನ್.
ಇದು ನಮ್ಮ ಮೇಡಮ್ದು,
ಇಲ್ಲ, ನಂದಲ್ಲ. I didn't give her so much trouble.
ಇಲ್ಲ, ಇವ್ರು ಮಾಡಿಲ್ಲ.
ನಂದು ಅಲ್ಲ, ಅವರಿಬ್ಬರೇ ಮಾಡ್ಕೊಂಡಿರೋದು.
ಹಾಂ, ಅದಕ್ಕೆ ನಾನೇನು ತಲೆನೇ ಕೆಡ್ಸ್ಕೊಂಡಿಲ್ಲ ಈ ಮದುವೆ ಟೈಮಲ್ಲಿ, ಎಲ್ಲ ರೆಡಿಯಾಗಿ ಬರ್ತಾ ಇತ್ತು, ಆರಾಮಾಗಿದ್ದೆ.
ತುಂಬ ಖುಷಿ ಇದೆ. And I think more than Abhishek ಅವರಿಂದ, ರಾಣಾಕ್ಕಿಂತ ಇವ್ರದ್ದು
ರಾಣ
ಇವ್ರದ್ದು ಆ್ಯಕ್ಚುಲಿ ತುಂಬ ಸಪೋರ್ಟ್ ಇದೆ ನನಗೆ. So I think I am very happy, ತುಂಬ ಖುಷಿ ಇದೆ. ಇವರೇ ನಂಗೆ ತುಂಬ ದೊಡ್ಡ ಸಪೋರ್ಟು.
I think ಒಂದು ಹುಡುಗಿ,
ನನಗೆ ಅದೇ ಭಯ ರೀ, ಇವರಿಬ್ರು ಸಪೋರ್ಟು ಸಪೋರ್ಟು ಅಂದ್ರೆ ನನ್ಗೇನೋ ಮಾಡ್ತಾರೆ ಸೇರ್ಕೊಂಡು.
you know what, I think it's very important, ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಆ ಗಂಡಿನ ಮನೆಯವರು ಅವಳಿಗೆ ಎಷ್ಟು ಚೆನ್ನಾಗಿ ಒಪ್ಕೋತಾರೆ, ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ಒಂದು ಹುಡುಗಿ ಅವಳ ಮನೆ ಬಿಟ್ಟು ಬಂದಾಗ ಕಂಫರ್ಟ್ ಝೋನಿಂದ ಆಚೆ ಬಂದಿರ್ತಾಳೆ. So for her to adjust in ಅವಳ ಗಂಡನ ಮನೇಲಿ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅವಳಿಗೆ. I think ಆ ಟೈಮಲ್ಲಿ ಪ್ರತಿಯೊಬ್ಬರು, ಅಂದರೆ ಯಾರೇ ಮದುವೆ ಆದರೂ ಆ ಟೈಮಲ್ಲಿ ಆ ಗಂಡನ ಮನೆಯವ್ರು ಅಷ್ಟೇ ಅವಳಿಗೆ ಸಪೋರ್ಟ್ ಕೊಡಬೇಕು ಅನಿಸುತ್ತೆ. I think in our house she'll be really comfortable. ಅಂದರೆ ಆನೆಸ್ಟ್ಲಿ ಹೇಳಬೇಕು ಅಂದರೆ 7.5 ವರ್ಷ ಪ್ರೇಮ್ ಹೇಳಿದ್ರು, ಅಂಬರೀಷ್ ಮಾಮ ಹೇಳಿದ್ರು ಅಂತ, ಎಲ್ಲಿ ಹೋಗ್ತೀಯ ಅಲ್ಲಿ ಕೇಳಬೇಡ, ಹಾಗೆ ಹಿಂಗೆ ಅಂತ ನಂಗೆ ಖಂಡಿತ ಹೇಳಿದ್ರು ಅವರು. ಬಟ್ ಏನಂದರೆ I don't think Rakshitha is like that, because 7.5 ವರ್ಷ ಮುಂಚೆ ಅವರಿಬ್ಬರು ಆ್ಯಕ್ಟ್ ಮಾಡುವಾಗಿರ್ಬೋದು ಅಥವಾ ಡಿಸೈನ್ ಮಾಡ್ದಾಗಿರ್ಬೋದು, ಅವರಿಬ್ಬರು ಇನ್ನೂ ಇಂಡಸ್ಟ್ರಿಗೆ ಎಂಟ್ರಾಗಿರಲಿಲ್ಲ, ಅವಳು ಕೆಲಸ ಮಾಡೋಕ್ಕೆ ಇನ್ನೂ ಶುರುವಾಗಿರಲಿಲ್ಲ. ಬಟ್ 7.5 ಇಯರ್ಸ್ ಸಾಕು ಅನಿಸುತ್ತೆ ಒಬ್ಬ ಮನುಷ್ಯಂಗೆ ಒಬ್ರಿಗೊಬ್ರು ಅರ್ಥಿಸ್ಕೊಳ್ಳೋಕ್ಕೆ. ಆ್ಯಂಡ್ ಅವ್ರ ಅಂದರೆ ಅವಳು ಇವತ್ತುವರೆಗೂ ಅವನಿಗೆ ನನಗೆ ಬಹುಶಃ ನನಗೆ ಗೊತ್ತಿರೋಂಗೆ ಯಾವತ್ತೂ ಅವಳು ನಿಲ್ಲಿಸಿಲ್ಲ, ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳಲಿಲ್ಲ. So I think she'll be a very very supportive wife. I think that is what is important also. And he's also a great husband, is a supportive husband.
yeah.
ಸ್ವಲ್ಪ ಭಯ ಇದೆ ಅವನಿಗೆ ಅನಿಸುತ್ತೆ ಇವತ್ತು,
ಸ್ವಲ್ಪ ನನ್ನ ಬಗ್ಗೆನೂ ಏನೋ ಹೇಳಿದ್ರೆ
ಖಂಡಿತ.
but I'll be really happy.
ಭಾರಿ.
ನಾನು ಹೇಳ್ದಂಗೆ I think they both make a really nice couple and I really hope them all the best. ನಿಮ್ಮ ಕಡೆಯಿಂದನೂ ನೀವೆಲ್ಲರೂ ಆಶೀರ್ವಾದ ಮಾಡಿ, ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ದೆಲ್ಲರ ಆಶೀರ್ವಾದ ಕೂಡ ಅವರಿಬ್ಬರ ಮೇಲೆ ಇರಲಿ.
ಏ ದಯವಿಟ್ಟು ಎಲ್ರದ್ದು ಆಶೀರ್ವಾದ ಬೇಕು.
Thank you so much.
Thank you.